ತಗೊಳ್ಳಿ, ನಿಮ್ಮ ಮಗನ್ ತಿನ್ಸ್ಕೊಳ್ಳಿ.
ಕ್ಯಾಬ್ ಸಾರ ಕೊಡಿ.
ಹೋಯ್ತಾವಳು ಇವಳು.
ಅಲ್ಲ ಫ್ರೆಂಡ್ಸ್, ಕಾಪಿ ರೈಟ್ ಬರುತ್ತೆ.
ಯಾರು ಯಾರು ಫಾಲೋ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ, ಬರೀ ಬ್ಯಾಡ್ ಕಮೆಂಟ್ ಮಾಡಿ.
ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೈ ಅಲ್ಲ, ಒಡ ಹುಟ್ಟದ high.
Hi hello friends, ನಾನು ನಿಮ್ಮ ಸುಷ್ಮಾ ಶಂಕರ್ ಮಾತಾಡ್ತಾ ಇರೋದು. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಮತ್ತು ವಿಡಿಯೋ ಕೊನೆಯವರೆಗೂ ನೋಡಿ. ಇವತ್ತು ಚಿಕನ್ ತೊಗೊಂಬಂದಿರು ನನ್ನ ತಮ್ಮಂದಿರು, ಅದಕ್ಕೆ ಒಂದು ಸಾಂಬಾರು ಮಾಡಿಕೊಡೋಣ ಅಂದ್ಬಿಟ್ಟು ನಾಟಿ ಸ್ಟೈಲು ಮಾಡ್ತಾಯಿದ್ದೀನಿ. ಅಂದರೆ ನಾನು ನಾಟಿ ಈರುಳ್ಳಿ ತೊಗೋತೀನಿ ಇದಕ್ಕೆಲ್ಲ. ಇಲ್ಲೇ ಸಂತೆಲಾದರೂ ಸಿಗುತ್ತೆ, ಇಲ್ಲ ಅಜ್ಜಿ ಅಕ್ಕಪಕ್ಕ ಮನೆಯಲ್ಲಿ ಬೆಳೀತಾರಲ್ಲ ಹಳ್ಳಿಗಳ ಕಡೆ, ಆವಾಗ ಅಜ್ಜಿ ತಗೊಬರುತ್ತೆ ಇಲ್ಲಿಗೆ. ಸೊ ನಾಟಿ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ ಮತ್ತು ಬ್ಯಾಡಿಗೆ ಒಣಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಮಸಾಲೆ ಏನೇನು ಬೇಕು ಅದಕ್ಕೆಲ್ಲ ಲೈಟಾಗಿರುತ್ತೆ, ಯಾಕಂದರೆ ಅವರು ಬ್ಯಾಂಗ್ಳೂರಲ್ಲಿ ಕ್ಯಾಬ್ ಡ್ರೈವರ್ಸ್ ಅಲ್ವಾ. ಸೊ ಅವರು ಹೋಗೋ ಕಂಪ್ನೀಲಿ ಎವ್ರಿ ಡೇ ನಾನ್ ವೆಜ್ ಇರುತ್ತಂತೆ. ಅಲ್ಲಿ ಮಸಾಲೆಗಳೆಲ್ಲ ಜಾಸ್ತಿ ಹಾಕಿ ಇಬ್ರಿಗೂ ಏನಾಗ್ಬಿಟ್ಟೈತೆ, ಫೈಲ್ಸ್ ಥರ ಆಗ್ಬಿಟ್ಟೈತೆ ನಾನ್ ವೆಜ್ಜು ಮತ್ತು ಈ ಏನು ಸ್ಪೈಸಸ್ ಎಲ್ಲ ಜಾಸ್ತಿ ತಿಂದು ತಿಂದು. ಅದಕ್ಕೆ ಅವರಂದರು ನನಗೆ ಸ್ಪೈಸಸ್ ಎಲ್ಲ ಜಾಸ್ತಿ ಆಗಿಬಿಡ, ಸ್ವಲ್ಪ ಲೈಟಾಗಿ ಹಾಕಿ ನಾನು ತೆಳ್ಳಗೆ ಸಾಂಬಾರು ಮಾಡು ಅಂತ. ಸೊ ಹಂಗಾಗಿ ನಾಟಿ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಆಯಿಲ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ರೆ ಚಿಕನ್ ಪೂರ್ತಿ ಎಲ್ಲದಕ್ಕೂ ಇಟ್ಕೊಳ್ಳುತ್ತೆ ಅಂತ ಆಯಿಲ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು, ಅದಾದಮೇಲೆ ಚಿಕನ್ ತೊಳೆದಿರೋದು ಹಾಕ್ಕೊಂಡು ಈ ಕಡೆ ಇನ್ನೊಂದು ಕಡಾಯಿಗೆ ಆನಿಯನ್ನು ಮತ್ತು ಗಾರ್ಲಿಕ್ಕು, ಅವ್ನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ ಅದು ಎಲ್ಲ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸ್ಪೈಸಸ್ ಫಸ್ಟೇ ಹಾಕಿದ್ನಲ್ಲ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ. ಸೊ ಹಂಗೆ ನಾವು ವಾಯ್ಸ್ ಕೊಡೋದು ಬೇಡ ಅಂದ್ಬಿಟ್ಟು ನ್ಯಾಚುರಲಾಗಿ ಹಾಗೇ ಮಾಡೋದು ಅಂದ್ಬಿಟ್ಟು ಮೊಬೈಲ್ ಇಟ್ಕೊಂಡಿದ್ದೆ. ಬಟ್ ನನ್ನ ತಮ್ಮ ಇನ್ನೊಂದು ಫೋನ್ ಹಾಕ್ಕೊಂಡು ಹಾಕ್ಕೊಂಡು ಎಲ್ಲನೂ ಕಾಪಿರೈಟ್ ಬರೋ ಥರ ಮ್ಯೂಸಿಕ್ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಬಿಟ್ಟಿದ್ದಾನೆ ಇನ್ನೊಬ್ಬ ಕೂತಿದ್ನಲ್ಲ ಅವನು. ಸೊ ಅದ್ರ ಜೊತೆಗೆ ಕೊತ್ತಂಬರಿ ಪುದೀನನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅವರಿಗೇನೆಂದರೆ ನನ್ನ ತಮ್ಮಂದಿರಿಗೆ ಇಲ್ಲಿಗೆ ಅವ್ರು ಎಷ್ಟೇ ನಮ್ಮ ಅಜ್ಜಿ ಅವ್ರಿಗಿಷ್ಟ ಬರೋ ಅಷ್ಟೊತ್ತಿಗೆ ಅವ್ರಿಗಿಷ್ಟ ಆಗಿರೋ ಅಡುಗೆ ಎಲ್ಲ ಮಾಡಿರ್ತಾರೆ. ಬಟ್ ಅವ್ರನ್ನ ಇಲ್ಲಿ ಬಂದು ನನ್ನ ಜೊತೆ ಮಾತಾಡಿಕೊಂಡು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೇ ಖುಷಿ. ಅವರು ವೀಕ್ ಡೇಸಲ್ಲಿ ಏನು ಈಗ ನಿಮ್ಗೆ ಗೊತ್ತಿರ್ಬೋದು ಕ್ಯಾಬ್ ಡ್ರೈವರ್ಸ್ಗಳು ಎಷ್ಟು ಕಷ್ಟಪಡ್ತಾರೆ ಅಂತ. ಅಂದರೂ ಇವ್ರುಗಳು ನೈಟ್ ಡ್ಯೂಟಿ ಮತ್ತು ಮಾರ್ನಿಂಗ್ ಡ್ಯೂಟಿ ಎರಡೂ ಮಾಡ್ಕೊತಾರೆ ನನ್ನ ತಮ್ಮಂದಿರಿಬ್ರು. ಮಾರ್ನಿಂಗ್ 9 ಅವರ್ಸು ಒಂದು ಕಂಪ್ನಿಗೆ ಹೋಗ್ತಾರೆ, ಮತ್ತು ನೈಟು 4 ಅವರ್ಸು ಒಂದು ಕಂಪ್ನಿಗೆ ಹೋಗ್ತಾರೆ. ಆ ಬ್ಯುಸಿ ಶೆಡ್ಯೂಲಲ್ಲೂ ಇಲ್ಲಿಗೆ ಬಂದರೆ ಇವ್ರ ಜೊತೆಯೆಲ್ಲ ಆಡಿಕೊಂಡು ರೇಗಿಸ್ಕೊಂಡು ಹೊಡೆದಾಡ್ಕೊಂಡಿದ್ರೆ ಅದನ್ನೆಲ್ಲ ಆ ನೋವೆಲ್ಲ ಮರ್ತು ಬಿಡ್ತಾರೆ ಇಬ್ರೂನು.
ಇವನು ನನ್ನ ದೊಡ್ಡ ತಮ್ಮ ಇದ್ದಾನಲ್ಲ, ಅವನು ನನ್ನ ತಮ್ಮ ನನ್ನ ಮಗಳಿಗೆ ಕೊಟ್ಟಿರೋ ಪಪ್ಸ್ನೆಲ್ಲ ಶೇರ್ ಮಾಡು ಶೇರ್ ಮಾಡು ಅಂತಿದ್ದ. ಅವ್ರದ್ದೆಲ್ಲ ಫಸ್ಟೇ ತಿನ್ಕೊಬಿಟ್ರು. ನನ್ನ ಮಗಳು ಆಮೇಲೆ ತಿನ್ನೋಕ್ಕೋ ಹೋದ್ಲಲ್ಲ, ಶೇರ್ ಮಾಡಿ ಶೇರ್ ಮಾಡಿ ಅಂತಿದ್ರು, ಅವಳು ಅಳ್ತಿದ್ಲು.
ನಾನು ಎದುರ್ಕೊಳ್ಳಲ್ಲ, ನಿಮ್ಮ ಅಪ್ಪನ ಗೌರವ ಕೊಡ್ತೀನಿ ಅಷ್ಟೇನೆ.
ಅದೇ ಇನ್ನೊಂದಂತಲ್ಲ ನನ್ನಿಂದ.
ಎಲ್ಲ ನಿನ್ನಿಂದಾನೆ ಆಗಿದ್ದು.
ಇದು ಯಾವ್ದು ಬಟ್ಟೆ ಹರ್ದೋಗೋದಲ್ಲ ಗೊಂಬೆ?
ಏ, ಅದಿರೋದು ಡಿಸೈನ್ ಹಂಗೆ ಸುಮ್ಮನೆ. ಏನೋ ನನ್ನಿಂದ ಇಲ್ಲ.
ಲೇ, ಆ ಒಯ್ದ್ಲು.
ನೀನು ಓದ್ಬಿಡ.
ಸುಷ್ಮಾ, ಈಗ ದಿವ್ಸಕ್ಕೊಂದ್ ಥರ ಆಯ್ತದೆ.
ಆ? ಏನು?
ಗೋವಿನ
ಅದಾದಮೇಲೆ ಅರಿಶಿನ, ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿದ್ನಲ್ಲ, ಅದ್ರದ್ದು ನೀರು ಬಿಟ್ಕೋತೈತೆ. ಈಗ ಸ್ವಲ್ಪ ಪೆಪ್ಪರ್ ಪೌಡ್ರು ಉದುರಿಸ್ದೆ. ಅದಾದಮೇಲೆ ಏನು ಫಸ್ಟೆಲ್ಲ ಹುರಿದಿಟ್ಕೊಂಡಿದ್ನಲ್ಲ ಸ್ಪೈಸಸ್ಸು, ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡು ಈ ಕಡೆ ಕೈ ಆಡ್ತಾಯಿದ್ದೆ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಸುಂಡೋವರೆಗೂ ಬಿಟ್ಟೆ. ನೀರು ಸುಂಡಾದಮೇಲೆ ಮಸಾಲೆ ಹಾಕಿದೆ. ಮಸಾಲೆ ಹಾಕಿ ಸ್ವಲ್ಪ ಅವನು ಹೇಳಿದ್ನಲ್ಲ ಮುಂಚೆನೇ, ನಮ್ಗೆ ತೆಳ್ಳಗೆ ಇರಲಿ, ಜಾಸ್ತಿ ಜೋರಾಗಿ ಬೇಡ ಅಂತ, ಅದಕ್ಕೇ ತೆಳ್ಳಗೆ ಮಾಡಿದೆ.
ಸದ ನಾನು ಹಾಕ್ಕೋತೀನಿ.
ಲೇ ಲೇ, ಹಿಂಗಾಗೆ ನಿನ್ನ ಮೊಬೈಲ್ ಹೋಗೋದು.
ಏನು ಹಂಗೆ ಜಬ್ಬಿ ಜಬ್ಬಿನೇ ಹಾಳ್ ಮಾಡ್ಬಿಟ್ಟ.
ನೀನು ಯಾವ ಒಳ್ಳೆ ಮೊಬೈಲ್ ತಗೊಂಡ್ರು ಅದೇ ಬಾಳೆ. ನೀನು ಯಾವ ಒಳ್ಳೆ ಮೊಬೈಲ್ ತಗೊಂಡ್ರು ಅದೇ ಬಾಳೆ ಹೇಳ್ತಾವ. ಇಲ್ಲ.
ಸರಿಯಾಗಿ ಮರ್ಯಾದೆ ಕೊಟ್ಟ.
ಅಲೋ, ಹೊಡಿಬೇಡಿ ಕೊಂದ್ರು.
ತುರೆ ಲಾಸ್ಟ್ ಸಂಡೇ ಟೈಮು ಅಜ್ಜಿಗೆ ಹಾಕೊಡೈತಮ್ಮ.
ಒಸಿನ ಹಾಕೊಡೆ ನನ್ಗೆ ಹಾಕೊಂಡೆ ಗೊಂಬೆ.
ವಿಡಿಯೋ ಮಾಡ್ತಾನೆ ತುರೆ ಪರೆ ಅನ್ಲೆ. ನಿಂಗೆ ಇಷ್ಟರಲ್ಲೇ ನಿನ್ನ ಹೊಡೆದ ಹೊಡೆದ್ ಮೋರಿಗೆ ಹಾಕಿಲ್ಲ ಅಂದ್ರೆ.
ಫ್ರೆಂಡ್ಸ್, ಇವನು ತುರೆ ಅಂತಾನೆ. ಅವನೇನಂದ್ರು ಅವ್ನ ಮದ್ವೆ ಆಗಿ ಆಮೇಲೆ ಇನ್ನೇನು ಮಕ್ಕಳಾಗಿ ಮೊಮ್ಮಕ್ಕಳಾದ್ರೆ ಅಲ್ಲಿವರೆಗೂ ನಾನು ಬದುಕಿದ್ರೆ ನಾನು ತುರೆ ಅಂತಾನೆ ಕರೆಯೋದು.
ಇಲ್ಲ ಗೊಂಬೆ, ನಾನು ಹಾಯ್ಕತೀನಿ ಉಣ್ಲೆ. ನೀನು ಫಸ್ಟು ತೋರು ಮೊದಲು ಮೊದಲು ಆಸ್ಪತ್ರೆ ಪಾಸ್ಪತ್ರೆ ತೋರ್ಕೊ ನೀನು.
ನೀನು ಅಷ್ಟ್ ದಿನ ಬದುಕಿದ್ರೆ ತಾನೆ ನಾನೇ ಸಾಯಿಸ್ಬಿಡ್ತೀನಿಲ್ಲ.
ನಮ್ಮ ಅವ್ವ ಕ್ಯಾಮ್ರಾ.
ತಗೊಳ್ಳಿ, ನಿನ್ ಮಗನ್ ತಿನ್ಸೆ.
ತಗಲ್ಲ ಕ್ಯಾಬ್ ಕೋ ಸಾರ ಕೊಡಿ. ಆನ್ ಮಾಡಿಲ್ಲ ಕಣ ಅವಳು.
ಅವಳೇನೇ ತಿಂತಾಳೆ ನಿಮ್ಮಮ್ಮ?
ಆನ್ ಮಾಡಿಲ್ಲ ಕಣ.
ಆನ್ ಮಾಡ್ದೆ ನಾನು.
ಅಯ್ಯ,
ಫಸ್ಟ್ ತಗೊಳ್ಳೆ, ನಿನ್ ಮಗನ್ ತಿನ್ಸ್ಕೇನೆ ಇದು. ಒಂದ್ ನಿಮಿಷ ಎಲ್ಲ ಇಲ್ಲಿ ಬಾಯ್ಲಿ ತಗೊಳ್ಳಿ.
ಬೇಗ ನೀನು ಹಿಂದಕ್ಕೆ ಹೋಗು ಮನು.
ಈರುಳ್ಳಿ ತಗುವಂತ ಅರ್ಧನೇ.
ನನಗೆ ಫೋನ್ ಮಾಡಿ ಹೇಳಿದ್ರೆ ನಾನು ತತ್ತಿರ್ಲಿ ಅಕ್ಕಿಯ ದಾಸ.
ತಗೊಬಂದ ಕೊಯ್ತೀನಿ. ಧೂಳೇನಿರಬ.
ಏ ಲೇ, ವಿಡಿಯೋ ಮಾಡ್ತೀಯ ಕಲೆ.
ಖಾಲಿ ಐತೆ ಅನ್ಕೊಂಡು.
ಅದಾದಮೇಲೆಲ್ಲ ಕುತ್ಕೊಂಡು ಕಾಮಿಡಿ ಮಾಡ್ಕೊಂಡು ತಿಂತಾಯಿದ್ವಿ. ಅವ್ರು ಹೆಂಗೆ ಅಂದರೆ, ನನ್ನ ತಮ್ಮ ನನ್ನ ಮಗುಂಗೆ ರೇಗಿಸ್ತಾ ಇರಬೇಕು, ಹೊಡಿತಾ ಇರಬೇಕು, ಇವನು ಅವನಿಗೆ ಕೆಣಕ್ತಾ ಇರಬೇಕು, ಇದೇ ಅವ್ರಿಗಿಷ್ಟ. ಅದಾದಮೇಲೆ ಎಲ್ಲರಿಗೂ ಹಾಕಿಕೊಟ್ಟೆ. ಅವರವರೇ ಹಾಕೋದು. ನಮ್ಮ ಮನೇಲಿ ಯಾವುದು ನಾವು ರಿಸ್ಟ್ರಿಕ್ಷನ್ ಮಾಡಿಲ್ಲ. ನಾನಾಗಿರ್ಬೋದು, ನಮ್ಮ ಯಜಮಾನ್ರಾಗಿರ್ಬೋದು, ನನ್ನ ತಮ್ಮಂದಿರು ನಮ್ಮನೆ ಮಕ್ಳ ಥರನೇ ಟ್ರೀಟ್ ಮಾಡೋದು ಅವರನ್ನು. ಅವ್ರಿಗೆ ಹೆಂಗೆ ಬೇಕು ಹಾಗೆ ಬಂದು ಇರ್ತಾರೆ, ಮತ್ತು ಹೇಗೆ ಅವ್ರಿಗೇನು ಬೇಕು ಅದು ಹಾಕೊಂಡು ತಿಂತಾರೆ.
ನನ್ನ ಊಟ ಮಾಡು ಅಂತ ಇದ್ದರು. ನಾನು ಅವಾಗ ತಾನೇ ಊಟ ಮಾಡಿದ್ದೆ, ಅದಕ್ಕೆ ಬೇಡ, ನಾನು ಬೆಲ್ಲದನ್ನ ತಿಂದಿದ್ದೆ ಪೂಜೆ ಎಲ್ಲ ಆದಮೇಲೆ, ಅದಕ್ಕೆ ನನಗೆ ಬೇಡ, ನಾನು ಕಾಫಿ ಕುಡಿತೀನಿ ಅಂದ್ಬಿಟ್ಟು ಕಾಫಿ ಕುಡಿಯೋಕ್ಕೆ ಅಂತ ಹೋಗ್ತಿದ್ದೆ.
ಅದೇ ಯಾರು ಹೇಳ್ತಾರೆ?
ಆಯ್ತು ಆಯ್ತು, ಆಫ್ ಮಾಡಕ್ಕೆ ಹೇಳು ಅವನ್ನ.
ನೋಡಿ ಫ್ರೆಂಡ್ಸ್, ಡಿ ಬಾಸ್ಗೆ ಬೈತಾವಳು ಇವಳು.
ಅಲ್ಲ ಫ್ರೆಂಡ್ಸ್, ಕಾಪಿ ರೈಟ್ ಬರುತ್ತೆ.
ಯಾರು ಯಾರು ಫಾಲೋ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ, ಬರೀ ಬ್ಯಾಡ್ ಕಮೆಂಟ್ ಮಾಡಿ.
ದುಶ್ಮನ್ ಕಹ ಹೇ ಅಂದ್ರೆ ಬಗಲ್ ಮೇ ಹೈ ಎಲ್ಲ ಒಡ ಹುಟ್ಟದ ಹೈ.
ನಾಯಿ
ಕಳ್ಸ್ಕೊಡಿ.
ಎಷ್ಟು ತಗೋತೀಯ ಕಲ್ಸಕ್ಕಾಗಲ್ವಾ?
ಅವ ಸಾಂಬಾರ್ ಚೆನ್ನಾಗಿಲ್ವಾ?
ಚೆನ್ನಾಗದ ಕಣ.
ನಾನು ಈರುಳ್ಳಿ ಕೊಡು ಅಂತ 2 ಅವರ್ ಆಯ್ತು ಹೇಳಿ, ನೀವು ಊಟ ಆದ್ಮೇಲೆ ಕೊಟ್ಟಿ ಅವನು.
ಕಾಫಿ ಕುಡ್ಕತೀನಿ.
ಕಳ್ಸ್ಕೊಡಿ.
ಏಯ್, ಸಾಂಬಾರ್ ಬೇವ್ರ ಮಾಡ್ಕೊ ತಿನ್ನೋದಲ್ಲ, ಜಾಸ್ತಿ ಹಾಕತೀನಿ ರಸ್.
ಅದಾದಮೇಲೆ ಅಜ್ಜಿ ನೀನು ಬೆಳಗ್ಗೆಯಿಂದ ಸಾಕಾಗಿದೆಯಾ, ಇವತ್ತು ಸ್ಕೂಲ್ಗೆ ಹೋಗಿ ಬಂದು ಬಾ ಪಾತ್ರೆ ತೊಳ್ಕೊಟ್ಬಿಡ್ತೀನಿ ಅಂದರು. ತೊಳ್ಕೊಟ್ರು. ನಾನೆಲ್ಲ ಅದನ್ನು ಅದದ್ರ ಪ್ಲೇಸ್ಗೆ ಸೇರಿಸ್ಕೊಂಡೆ. ಈ ಬಟ್ಟೆ ಈ ಪಾತ್ರೆ ತೊಳೆಯೋದು ದೊಡ್ಡದಲ್ಲ, ಒಗೆಯೋದು ದೊಡ್ಡದಲ್ಲ. ಬಟ್ಟೆ ಒಗೆದು ಒಣ ಒಗೆದು ಎಷ್ಟಾದರೂ ಕೊಟ್ಬಿಡ್ಬೋದು. ಈ ಒಣಾಕಿ ಅದ್ರ ಪ್ಲೇಸ್ಗೆ ಅದನ್ನು ಮಡ್ಚಿಡ್ತೀವಲ್ಲ ಪುನಃ ಎಗೇನ್ ಅದು ರಿಸ್ಕು. ಈ ಪಾತ್ರೆಗಳು ಅಷ್ಟೇ, ತೊಳೆಯೋದೇನು ಕೂತ್ಕೊಂಡು ತೊಳೆದು ಬಿಡ್ಬೋದು, ಆದರೆ ಈ ಅದ್ರ ಪ್ಲೇಸ್ಗೆ ಅದನ್ನು ಇಡ್ತೀವಲ್ಲ ಅದು ತುಂಬ ರಿಸ್ಕು. ನಾನೆಲ್ಲ ಅದ್ರ ಜೊತೆಗೆ ಅದನ್ನು ಇಟ್ಕೋತಾ ಇದ್ದೆ. ಆಮೇಲೆ ಕಸ ಗುಡಿಸ್ಕೊಂಡು ಬಂದ್ಬಿಡೋಣ. ಬೆಳಗ್ಗೆನೇ ಕಸ ಗುಡಿಸಿ ಒರೆಸಿದ್ದೆ. ಬಟ್ ಯಾಕೆ ನಾನು ಈ ಥರ ಡೋರ್ ಓಪನ್ ಮಾಡ್ತೀನಿ ಕಬೋರ್ಡ್ದು ಅಂದರೆ, ಒಂದು ಕಬೋರ್ಡ್ದು ಈಗ ಎಷ್ಟೇ ನಾವು ಒಣಗಿಸಿ ಇಟ್ಟಿದ್ರೂ, ಈಚೆ ಒಣಗಿಸಿ ಇಟ್ಟಿದ್ರೂ ಪಾತ್ರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಹೊತ್ತು ನಾನು ಹಿಟ್ಟು ಸ್ವಲ್ಪ ಹೊತ್ತು ಆಗೋವರೆಗೂ ಓಪನ್ ಮಾಡಿಬಿಟ್ಟಿರ್ತೀನಿ. ಒಂದು 5-10 ಮಿನಿಟ್ಸು, ಒಂದು ಹಾಫ್ ಆನ್ ಅವರ್ ಆದರೂ ಹಿಂಗೆ ಓಪನ್ ಮಾಡಿಟ್ಟಿರ್ತೀನಿ. ಅದ್ರ ಹಬೆ ಎಲ್ಲ ಆಚೆ ಹೋಗ್ಲಿ ಅಂತ. ತಿರ್ಗಾ ನಾನು ಮಾರ್ನಿಂಗ್ ಹೇಳ್ತೀನಲ್ಲ ಆಗು ಅಷ್ಟೇನೆ ಓಪನ್ ಮಾಡಿಟ್ಟಿರ್ತೀನಿ. ಅದಾದಮೇಲೆಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಎಲ್ಲ ತಿಂದಿದ್ರಲ್ಲ, ಎಲ್ಲ ಚೆಲ್ಲಾಡಿದರು. ಎಷ್ಟು ಮನೆ ಜನ ಇದ್ದಷ್ಟು ಗಲೀಜು ಜಾಸ್ತಿ ಅಂತಾರಲ್ಲ ಹಾಗೆ. ಬೆಳಗ್ಗೆ ಎಲ್ಲ ಮಾಡಿದ್ರೂ ಎಲ್ಲ ಫುಲ್ ಗಲೀಜಾಗಿದ್ರು. ನಾನು ನನ್ನ ಮಗಳನ್ನ ಸ್ನಾನಕ್ಕೆ ಹೋಗೋಳು, ಮಾರ್ನಿಂಗಿಂದ ಸ್ನಾನಕ್ಕೆ ಹೋಗಿರಲಿಲ್ಲ. ಆಯಿಲ್ ಹಾಕಿದ್ದೆ ಸ್ವಲ್ಪ, ಎಲ್ಲ ಇದು ಅದು ನೆನೆಲಿ ಕೂದಲು ಆಯಿಲಲ್ಲಿ. ಆಮೇಲೆ ಒಂದು 2 ಅವರ್ಸ್ ಬಿಟ್ಕೊಂಡು ಸ್ನಾನ ಮಾಡ್ಕೊಂಡಿದ್ದೆ. ಇವಾಗ ಅವರೆಲ್ಲ ಹೋದ್ಮೇಲೆ ಮಾಡ್ಕೊ ಮಾಡ್ಕೊ ಅಂದರೆ ಎಷ್ಟು ಹಿಂಸೆ ಕೊಟ್ಟರು ಮಾಡ್ಕೊತಾ ಇಲ್ಲ. ಮಾಡ್ಕೊತೀನಿ ಇರಮ್ಮ, ಮಾಡ್ಕೊತೀನಿ ಇರಮ್ಮ ಅಂತಲೇ ಅಂತಾಳೆ. ಆಮೇಲೆ ವೇಲಿಟ್ಕೊಂಡು ಆಟ ಆಡ್ತಾಯಿದ್ಲು ಅವಳು. ನಾನು ಕಸ ಗುಡಿಸ್ತಾಯಿದ್ರೆ ನಾನು ಹಿಂದೆ ಬಂದು ಬಂದು ಮಾತಾಡ್ಕೊಂಡು ನಿಂತಿದ್ಲು. ಆಮೇಲೆ ಅವಳಿಗೆ ಎಷ್ಟೇ ಹೊಡಿಲಿ ನಾನು, ಏನೇ ಮಾಡಲಿ, ತಪ್ಪು ಮಿಸ್ಟೇಕ್ಸು ಹಾಗೆ ಮಾಡ್ತಾಳೆ ಅವಳು. ನನಗೆ ಕೋಪ ಬರೋಸೋ ಥರ. ನಾನು ಎಷ್ಟೇ ಹೊಡಿದ್ರು ಏನೇ ಮಾಡಿದ್ರು ಅವಳಿಗೆ ನನ್ನ ಕಂಡ್ರೆ ಇಷ್ಟ, ಸುಮ್ಮನೆ ಪಪ್ಪ ಇಷ್ಟ. ಇಬ್ಬರೂ ಅಷ್ಟೇ. ಅವ್ರನ್ನ ಅರ್ಧ ರಾತ್ರಿಲಿ ಎದ್ದು ಕೇಳಿದ್ರು ನನಗೆ ಪಪ್ಪ ಇಷ್ಟ ಅಂತಲೇ ಅನ್ನೋದು. ಬಟ್ ನನಗೇನಾದ್ರು ಸ್ವಲ್ಪ ಬೇಜಾರಲ್ಲಿದ್ದು ನನಗೇನಾದ್ರು ನೋವಾದಾಗ ಅವರು ಅವ್ರ ಪಪ್ಪ ಗಿಪ್ಪ ಅಂತ ಏನನ್ನಲ್ಲ, ಫಸ್ಟ್ ನನ್ನನ್ನು ಇದು ಮಾಡ್ತಾರೆ. ನನ್ನ ಮಗನೂ ಅಷ್ಟೇ, ಫಸ್ಟ್ ನನ್ನ ಸೇಫ್ ಮಾಡೋಕೆ ಹೋಗ್ತಾನೆ. ಈ ಸ್ಕೂಲ್ಗೆ ಹೋಗ್ಬೇಕಾದ್ರೆ ವ್ಯಾನಲ್ಲಿ ಪ್ಲೇಸ್ ಸಿಕ್ಕಿಲ್ಲ ಅಂದರೂ ಅಷ್ಟೇ, ಫಸ್ಟು ನೀನು ಕೂತ್ಕೊಮ್ಮ ಅಂದ್ಬಿಟ್ಟು ನನ್ನ ಕೂರಿಸ್ಬಿಟ್ಟು ಆಮೇಲೆ ಕೂತ್ಕೋತಾನೆ. ಅದಾದಮೇಲೆ ನಮ್ಮ ಹಸ್ಬೆಂಡು ಇವತ್ತು 10th ಅವ್ರ ಬಾಯ್ಸ್ ಎಲ್ಲರೂ 10th batch ಇದೆಯಲ್ಲ, ಆ ಬಾಯ್ಸ್ ಎಲ್ಲರೂ ಒಂದು ಪಾರ್ಟಿ ಅರೇಂಜ್ ಮಾಡ್ಕೊಂಡಿದ್ರು. ಒಂದು ಫಾರ್ಮ್ ಇದೆಯಂತೆ ಅವ್ರ ಫ್ರೆಂಡೇನೆ, ಆ ಫಾರ್ಮ್ ಹೌಸಲ್ಲಿ ಹೋಗಿದ್ರು ಇವರೆಲ್ಲ ಎಂಜಾಯ್ ಮಾಡೋದು. ಅದು ವೀಡಿಯೋ ನನಗೆ ಕಳಿಸಿದ್ರು, ನಾನು ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಚೆನ್ನಾಗೇ ಎಂಜಾಯ್ ಮಾಡಿದ್ದಾರೆ ಡ್ಯಾನ್ಸು, ಸಾಂಗು. ಇವರು ಆ್ಯಕ್ಚುಲಿ ಚೆನ್ನಾಗಿ ಆಡ್ತಾರೆ ಸಾಂಗ್, ನನಗೆ ಅದೆಲ್ಲ ಬರಲ್ಲ, ನಂಗೆ ತುಂಬ ಸ್ಟೇಜ್ ಫಿಯರ್ ಇದೆ. ನಾನು ಆ ಥರ ಎಲ್ಲ ಸ್ಟೇಜ್ ಮೇಲೆ ಹೋಗಿ ಮಾತಾಡೋದೆಲ್ಲ ಮಾಡಲ್ಲ. ಬಟ್ ಸಾಂಗು ನನಗೆ ಅಷ್ಟು ಬರೋಲ್ಲ. ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸ್ ಅಂದರೆ ಇಷ್ಟ. ನನ್ನ ಮಗ ಅವ್ರು ಚೆನ್ನಾಗಿ, ಹಸ್ಬೆಂಡ್ ಚೆನ್ನಾಗಿ ಡ್ಯಾನ್ಸ್ ಸಾಂಗ್ ಹೇಳ್ತಾರೆ. ಅವ್ರನ್ನ ಹೇಳಿ ವಿಡಿಯೋ ಕಳಿಸಿದ್ದೀನಿ. ಬಟ್ ಹೇಳಿದ್ರಂತವರು ವೀಡಿಯೋ ಯಾರೂ ಮಾಡಿಲ್ಲಂತೆ, ಆಗ ಅವ್ರದ್ದೇ ಅವ್ರಿಗಾಗ್ಬಿಟ್ಟೈತಲ್ಲ, ಹಾಗಾಗಿ ಇವ್ರ ಪಾಪ ಬೇರೆಯವ್ರು ಹಾಡಿದಾಗೆಲ್ಲ ಇವ್ರು ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಅವರು ಮೈ ಮರ್ತಿದ್ದಾರೆ, ಅವ್ರು ಡ್ಯಾನ್ಸ್ ಕಡೆ ಇವ್ರು ಸಾಂಗ್ ಹೇಳ್ಬೇಕಾದ್ರೆ ಅವ್ರು ಡ್ಯಾನ್ಸ್ ಮಾಡ್ತಿದ್ರಲ್ಲ, ಹಾಗಾಗಿ ಮೈ ಮರ್ತ್ಬಿಟ್ಟಿದ್ದಾರೆ. Okay friends, thank you for watching.